ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಮಾಸ್ಟರ್. ಸೊ ಇವತ್ತು ನಾನು ನಿಮಗೆ ಒಂದು ಅತ್ಯಂತ ಮಹತ್ವದ ವಿಚಾರವನ್ನು ಹೇಳಬೇಕಂದ್ರೆ, ನೀವು ನನ್ನ ಹತ್ರ ಮೀನುಗಳನ್ನು ನೋಡ್ತಾ ಇರ್ಬೋದು. ಈ ಮೀನುಗಳ ಜೀವಂತಿಕೆಗೆ ಇರುವಂಥ ಒಂದೇ ಒಂದು ಏಕೈಕ ಇರುವಂಥ ಒಂದು ಜೀವಶಕ್ತಿ, ಜೀವ ಚೈತನ್ಯ ಯಾವುದು ಅಂದ್ರೆ ನೀರು. ನಾನು ಒಂದು ವೇಳೆ ಈ ನೀರನ್ನ ಎಲ್ಲ ತೆಗೆದು ಮೀನಿಗೆ ಹೇಳ್ತೀನಿ, ನಾನು ನಿನಗೆ ಮೋಟಿವೇಶನ್ ಮಾಡ್ತೀನಿ, ನೀನು ಬದುಕಿರು, ಅಥವಾ ನಾನು ನಿನಗೆ ಬಹಳ ಸಪೋರ್ಟ್ ಮಾಡ್ತೀನಿ, ನೀನು ಜೀವಂತವಾಗಿರು, ಅಥವಾ ನಾನು ಯಾವಾಗಲೂ ನಿನಗೆ ಕಾಪಾಡ್ತಾ ಇರ್ತೀನಿ, ನೀನು ಜೀವಂತವಾಗಿರು ಅಂದಾಗ ಮೀನು ಬದುಕೋದಕ್ಕೆ ಸಾಧ್ಯ ಇದೆನಾ? ಇಲ್ಲ. ಮೀನು ಬದುಕೋದಕ್ಕೆ ಏನು ಬೇಕು ಅಂದ್ರೆ ನೀರು ಬೇಕು. ಅದೇ ರೀತಿ ಒಬ್ಬ ಮನುಷ್ಯನಿಗೆ ಬದುಕೋದಕ್ಕೆ ಭಾವನೆಗಳ ಅಗತ್ಯ ಇದೆ. ನಾನು ಬೇರೆ ಬೇರೆ ರೀತಿಯ ಸಪೋರ್ಟಿವ್ ಸಿಸ್ಟಮನ್ನು ಕೊಡ್ತೀನಿ ಅಥವಾ ಬಿಸ್ನೆಸ್ನ ಪ್ಲ್ಯಾನ್ಗಳನ್ನು ಕೊಡ್ತೀನಿ, ನೀವು ಸಕ್ಸಸ್ ಆಗ್ರಿ ಅಂದ್ರೆ ಅದು ಸಾಧ್ಯ ಇಲ್ಲ. ಸೊ ಹಾಗಾಗಿ ನೀವು ಯಾವುದೇ ಫೀಲ್ಡಲ್ಲಿ ಒಂದು ವೇಳೆ ನಿಮಗೆ ಯಶಸ್ವಿ ಆಗಬೇಕು ಅಂತಂದ್ರೆ ಮೊದಲ ಅಸ್ತ್ರ ಇರೋದು ಮತ್ತು ಕೊನೆಯ ಅಸ್ತ್ರ ಇರೋದು ಯಾವುದು ಅಂದ್ರೆ ಭಾವನೆಗಳು. ಸೊ ಹಾಗಾಗಿ ಈ ಭಾವನೆಗಳನ್ನು ಬೆಸೆಯುವಂತಹ ರಿಲೇಶನ್ಶಿಪ್ ಕೋಚ್ ಇದೆ ನೋಡ್ರಿ, ಅದನ್ನು ನಾನು ಕೊಡೋದಕ್ಕೆ ತಮಗೆ ತಯಾರಾಗಿದ್ದೀನಿ. ರೀಸನ್ ಏನು ಅಂದ್ರೆ, ಒಬ್ಬ ವ್ಯಕ್ತಿಯ ರಿಲೇಷನ್ ಇದೆ ನೋಡ್ರಿ, ಅದು ಮೀನಿಗೆ ನೀರಿನಷ್ಟೇ ಅವಶ್ಯಕತೆ ಇದೆ. ಯಾವ ರೀತಿ ಡಾರ್ವಿನನ ವಿಕಾಸವಾದ ಸಿದ್ಧಾಂತ ಹೇಳುತ್ತೆ, ಮನುಷ್ಯ ಸಮಾಜ ಜೀವಿ ಇದ್ದಾನೆ, ಸಮಾಜ ಬಿಟ್ಟರೆ ಬದುಕೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ನೋಡ್ರಿ. ಹಾಗಾಗಿ ನಾವು ಸಮಾಜದ ಜೊತೆಗೆ, ಕುಟುಂಬದ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಬೇಕಂದ್ರೆ ನಮಗೆ ಇಮೋಷ್ನಲಿ ಅಟ್ಯಾಚ್ಮೆಂಟ್ ಇದೆ ನೋಡ್ರಿ, ಅದು ಬಹಳ ಬಹಳ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಆ ಇಮೋಷ್ನಲಿ ಫ್ರೀಕ್ವೆನ್ಸಿಯನ್ನು ನೀವು ನಿಮ್ಮ ಜೊತೆಗೆ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಈ ಕೆಳಗಿನ ನಂಬರ್ಸ್ಗಳಿಗೆ ನೀವು ಕರೆ ಮಾಡಬೇಕಂತೇಳಿ ಹೇಳ್ತಾ ಎಲ್ರಿಗೂ ಶರಣು ಶರಣಾರ್ಥಿ. ಧನ್ಯವಾದ.